3 ದಶಕಗಳ ಹಿಂದೆ ಇವರು ಗಡಿನಾಡ ಕರ್ನಾಟಕದ ಮಂಜೇಶ್ವರದ ಚಿಗುರು ಮೀಸೆಯ ಅಬ್ದುಲ್ ಲತೀಫ್ ಎಂಬ ಯುವಕ ಮಾತ್ರವೇ ಆಗಿದ್ದರು. ಆದರೆ ಇವತ್ತು ಇವರು ಲತೀಫ್ ಯೂನಿವರ್ಸಲ್ ಎಂದೇ ಪರಿಚಿತರು. ಅಂದ್ರೆ ಯೂನಿವರ್ಸಲ್ ಎಂಬ ಕಂಪನಿಯ ಒಡೆಯ. ಸೌದಿ ಅರೇಬಿಯಾದಲ್ಲಿ ಅತ್ಯಂತ ಯಶಸ್ವಿ ಉದ್ಯಮಿಯಾಗಿ ಇವತ್ತು ಇವರು ಗುರುತಿಸಿಕೊಂಡಿದ್ದಾರೆ. ಕನ್ನಡದಲ್ಲಿ ಶಿಕ್ಷಣ ಪಡೆದು ಕಥೆ ಕವನ ಬರೆಯುವುದನ್ನು ಹವ್ಯಾಸವಾಗಿಸಿಕೊಂಡು ಬೆಳೆದ ಲತೀಫ್ ಎಂಬ ಯುವಕ ಬಳಿಕ ಲತೀಫ್ ಯೂನಿವರ್ಸಲ್ ಆಗಿ ಬೆಳೆದಿರುವುದು ನಿಜಕ್ಕೂ ಕೌತುಕ ಮತ್ತು ವಿಶೇಷ.
ನಿಮ್ಮ ಕಂಪನಿಯ ಹೆಸರು ಯೂನಿವರ್ಸ್, ಹಾಗೆ ನಿಮ್ಮ ಹೆಸರಿನ ಜೊತೆಗೆ ಅದು ಕೂಡ ಸೇರ್ಕೊಂಡಿತ್ತು.
ಯೂನಿವರ್ಸ್ ಸೇರ್ಕೊಂಡಿತ್ತು.
20 ಇಯರಲ್ಲಿ ಗಲ್ಫಿಗೆ ಹೋಗೋದು ಅಂತ ಹೇಳಿದ್ರೆ ಅಪ್ಪನಿಗೆ ಅಮ್ಮನಿಗೂ ಅಷ್ಟು ಇಷ್ಟ ಆಗಲ್ಲ, ಮಗ ಹೋಗ್ತಾನೆ ಅಂತ ಹೇಳಿದ್ರೆ. ಎರಡನೇದು, ನಿಮ್ಮನ್ನು ಸುತ್ತುವರೆದಿರುವಂಥ ಫ್ರೆಂಡ್ಸ್ಗಳಿರ್ತಾರೆ, ಅಲ್ಲಿ ಆಟ ಇರುತ್ತೆ, ಕ್ರಿಕೆಟ್ ಇರುತ್ತೆ, ಫುಟ್ಬಾಲ್ ಇರುತ್ತೆ, ಇಂಥ ಕೆಲವರು ಮನರಂಜನೆಯ ವಿಚಾರಗಳು ಕೂಡ ನಾವು ಎಡಿಕ್ಟ್ ಆಗಿರ್ತೇವೆ ಆ ಏಜಲ್ಲಿ.
ಅದು
ಅದನ್ನೆಲ್ಲ ಬಿಟ್ಟು ಹೊರಬರುವಾಗ ನಿಮ್ಗೆ ಏನೆಲ್ಲ ಅನಿಸ್ತು?
ಆವಾಗ ಅಷ್ಟು ವಿವೇಚನಾ ಶಕ್ತಿ ಇರಲಿಲ್ಲ ನನಗೆ, ಈಗ ಫೀಲ್ ಆಗ್ತಾ ಇದೆ.
ಸುಮಾರು 160ಕ್ಕಿಂತಲೂ ಹೆಚ್ಚು ಎಂಪ್ಲಾಯಿಗಳಿಗೆ ನೀವು ಉದ್ಯೋಗವನ್ನು ಕೊಟ್ಟಿದ್ದೀರಿ. ಈ ಜರ್ನಿ ಹೇಗೆ ಸಾಗಿತು
ಜರ್ನಿ it's not easy. ಪ್ರಯತ್ನ ಇದೆ, ಸಹಾಯ ಇದೆ, ಹಲವರು ನನಗೆ ಸಹಾಯ ಮಾಡಿದ್ದಾರೆ. You cannot forget.
ಮೃದು ಸ್ವಭಾವದ ಮತ್ತು ಕಡಿಮೆ ಮಾತಿನ ಲತೀಫ್ ಅವರ ಈ ಯಶಸ್ವಿ ಪಯಣದ ಹಿಂದೆ ದೊಡ್ಡ ಕತೆ ಇದೆ. ಉದ್ಯೋಗಿಯಾಗಿ ಸೌದಿ ಕಂಪನಿಯೊಂದರಲ್ಲಿ ಸೇರಿಕೊಂಡ ಇವರು ಬಳಿಕ ಕಂಪನಿ ಸ್ಥಾಪಿಸುವಷ್ಟು ಪ್ರಬಲವಾಗಿ ಬೆಳೆದದ್ದು ಸಾಮಾನ್ಯ ಅಲ್ಲ. ಹೀಗೆ ಬೆಳೆಯುವುದರ ನಡುವೆ ಇವರು ಅಪಾರ ಬೆವರನ್ನ ಹರಿಸಿದ್ದಾರೆ, ಕಷ್ಟಪಟ್ಟಿದ್ದಾರೆ.
ಎಲ್ಲ ವಾಕ್ಸ್ ಆಫ್ ಲೈಫಲ್ಲಿ ಎಲ್ಲದರಲ್ಲಿ ಎಷ್ಟು ಒಳ್ಳೆಯದನ್ನು ಮಾಡಿ ಆಗ್ತದೆ ಅಷ್ಟು ಮಾಡು, ವಿದೌಟ್ ಎಕ್ಸ್ಪೆಕ್ಟಿಂಗ್ ಎನಿಥಿಂಗ್.
ಅಂತ ಕೇಳಬೇಕು. ಯಾಕೆ ಇಂಡಿಯಾದಲ್ಲಿ ಆರಂಭಿಸಿಲ್ಲ ಅಂತ? ನಿಮ್ಮದೇ ಊರಿನಲ್ಲಿ ಏನಾದರೂ ಮಂಜೇಶ್ವರದಲ್ಲಿ ಮಾಡಿದ್ದೀರಾ ಅಥವಾ ಅಗತ್ಯ ಇಲ್ವಾ ಹೇಗೆ ಅಂತ?
ಆ್ಯಕ್ಷನ್
ಈ ಲತೀಫ್ ಯೂನಿವರ್ಸಲ್ ಅಂತ ಹೇಳಿದ್ರೆ ಸೌದಿ ಅರೇಬಿಯಾದಲ್ಲಿ ಎಲ್ರಿಗೂ ಗೊತ್ತಿದೆ, ಬಟ್ ನಿಮ್ಮ ಊರಲ್ಲಿ ಹೇಗಿದೆ? ನಮ್ಮ ಮೊನ್ನೆ ಹುಡುಗ ಮಾರ್ರೆ ಈಗ ಯಾವ ಹಂತಕ್ಕೆ ಏರಿದ್ದಾನೆ ಹೀಗೆ ಮಾತಾಡ್ತಾ ಇರ್ತಾರ ಅಥವಾ
ನಾನು ಹಲವರಲ್ಲಿ ಒಬ್ಬರನ್ನಾಗಿ ಗುರುತಿಸಲಿಕ್ಕೆ ಇಷ್ಟಪಡೋದು?
ನೀವು ಬ್ಯಾಕ್ ಬೆಂಚಿನ ಜನ ಅಂತ?
ಸಾಮಾನ್ಯ ವ್ಯಕ್ತಿ, ನಾನು ಸಾಮಾನ್ಯ ವ್ಯಕ್ತಿ.
ಎಸ್
ಯಾಕಂದರೆ ನಾನು ಜನಗಳ ಮಧ್ಯೆ ಸಾಮಾನ್ಯನಾಗಿರ್ಲಿಕ್ಕೆ ಪ್ರಯತ್ನ.
ಓರ್ವ ಸಾಮಾನ್ಯ ವ್ಯಕ್ತಿ ಅಸಾಮಾನ್ಯವಾಗಿ ಬೆಳೆಯುವುದೆಂದರೆ ಅದು ದಿಢೀರ್ ಬೆಳವಣಿಗೆಯಲ್ಲ. ಈ ಕುರಿತಂತೆ ಅವರ ಬಾಯಿಂದಲೇ ಯಶಸ್ಸಿನ ಕಥೆಯನ್ನ ಕೇಳೋಣ.
ವೀಕ್ಷಕರೇ, ಹೊಟ್ಟೆಪಾಡಿಗೆಂದು ಗಲ್ಫ್ ರಾಷ್ಟ್ರಗಳಿಗೆ ಬಂದು ಸಕ್ಸಸ್ ಆದವರ ಸ್ಟೋರಿಯನ್ನ ನೀವು ಕೇಳಿರಬಹುದು. 20ರ ಹರೆಯದಲ್ಲಿ ಹತ್ತು ಹಲವು ಕನಸುಗಳನ್ನು ಕಟ್ಕೊಂಡು ಆಡ್ಕೊಂಡು ಜಾಲಿ ಮಾಡಿಕೊಂಡಿರುವಂತಹ ಆ ಪ್ರಾಯದಲ್ಲಿ ಸೌದಿ ಅರೇಬಿಯಾಕ್ಕೆ ಬಂದು ಇವತ್ತು ದೊಡ್ಡ ಮಟ್ಟದಲ್ಲಿ ಸಾಧಕರಾಗಿ ಗುರುತಿಸಿಕೊಂಡವರು ಲತೀಫ್ ಯೂನಿವರ್ಸಲ್. ಹೇಗೆ ಅವರಿಗೆ ಯೂನಿವರ್ಸಲ್ ಅಂತ ಹೆಸರು ಬಂತು ಅನ್ನೋದನ್ನು ಅವರಲ್ಲೇ ಕೇಳೋಣ. ಅವರು ನಮ್ಮ ಜೊತೆ ಇದ್ದಾರೆ. ನಾನು ಸೌದಿ ಅರೇಬಿಯಾದ ರಿಯಾದ್ನಲ್ಲಿದ್ದೇನೆ. ಲತೀಫ್ ಅವರು, ನಿಮಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you very much.
Okay, ಮೊದಲನೆಯದಾಗಿ ನೀವು ತನ್ನ 20ರ ಪ್ರಾಯದಲ್ಲಿ
ಹೌದು,
ಸೌದಿ ಅರೇಬಿಯಾಕ್ಕೆ ಬಂದಿದ್ದೀರಿ.
ಏನಕ್ಕೆ ಅಷ್ಟು ಆ ಪ್ರಾಯದಲ್ಲಿ ಸೌದಿ ಅರೇಬಿಯಾಕ್ಕೆ ಬಂದು ದುಡಿಯುವಂತಹ ಆ ಒಂದು ಸನ್ನಿವೇಶ ನಿಮ್ಗೆ ಯಾಕೆ ಸೃಷ್ಟಿಯಾಯಿತು?
ಹಾಗೆ ದೊಡ್ಡ ಸನ್ನಿವೇಶ ಏನೂ ಇರಲಿಲ್ಲ.
ಓಕೆ,
ಹ್ಯಾಪನಿಂಗ್ಸ್ ಅಂತ ಹೇಳ್ಬೋದು. ಅದು ನಾವು ಅದೇ ಬಿಲೀವ್ ಮಾಡಬೇಕು. ನಾವು ಬರಲೇಬೇಕಾಯ್ತು, ಬಂದುಬಿಟ್ಟೆ.
ಎಸ್. ನಾವು ಮುಖ್ಯ ವಿಚಾರ ಇದೆ, ಅದೇನಂತ ಹೇಳಿದ್ರೆ ಯೂನಿವರ್ಸಲ್ ಅಂತ ಹೆಸರು ಯಾಕೆ ಬಂತು? ಅಬ್ದುಲ್ ಲತೀಫ್ ಅಂತ ಅವರಿಗೆ ಆ ಯೂನಿವರ್ಸಲ್ ಅಂತ ಹೆಸರು ಬರೋದಕ್ಕಿರೋ ಕಾರಣ ಏನಿದೆ ಅಂತ ಪ್ರಶ್ನಿಸಬೇಕಾಗ್ತದೆ.
ಮೊದಲು
ಅದಕ್ಕಿಂತ ಮೊದಲು ನೀವು 20ರ ಹರೆಯದಲ್ಲಿ ಸೌದಿ ಅರೇಬಿಯಾಕ್ಕೆ ಬಂದ್ರಿ, ಏನ್ ಕೆಲಸ ಮಾಡಿದ್ರಿ, ಎಲ್ಲಿ ಜಾಬ್ ಮಾಡಿದ್ರಿ, ಏನೋ ನೀವು ಸ್ವಂತ ದುಡಿಮೆಯನ್ನ ಮಾಡಿದ್ರ, ಸೃಷ್ಟಿ ಮಾಡಿದ್ರ, ಅಥವಾ ಯಾವ್ದಾದ್ರು ಕಂಪನಿಗೆ ಸೇರ್ಕೊಂಡ್ರ?
ನಾನು ಕಂಪನಿ ವೀಸಾದಲ್ಲೇ ಬಂದದ್ದು.
ಓಕೆ.
ಆವಾಗ ನಾನು ಜಾಯಿನ್ ಆದ್ದು ಒಂದು ಅಲೀದ್ ಕೋ ಅಂತ, ಅಲೀದ್ ಟ್ರೇಡಿಂಗ್ ಕಂಪನಿ ಆ್ಯಕ್ಚುಲಿ. ಅಲ್ಲಿ ನಾವು ಈ ಹೆವಿ ಎಕ್ವಿಪ್ಮೆಂಟ್ ಬೇಸ್ಡ್ ಕಂಪನಿ ಅದು. ಅಲ್ಲಿ ಸ್ಪೇರ್ ಪಾರ್ಟ್ ಡಿವಿಷನಲ್ಲಿ ನಾನಿದ್ದೆ.
ಹೆವಿ ಎಕ್ವಿಪ್ಮೆಂಟ್ ಅಂತ ಹೇಳಿದ್ರೆ ಯಾವ, ನನಗೆ ಸೆಕ್ಷನ್ ಗೊತ್ತಾಗಲಿ.
ನಾವು ರೆಡಿಮಿಕ್ಸ್ ಕಾಂಕ್ರೀಟ್ ಪಂಪಿಂಗ್ ಅದರ equipments ಎಲ್ಲ, concrete pump, truck mounted concrete pump, ಮತ್ತು transit mixers, even batching plants, ಅದರ ಆ ಕಂಪನಿಯಲ್ಲಿ ನಾನಿದ್ದೆ ಸ್ಪೇರ್ ಪಾರ್ಟ್ ಡಿವಿಷನಲ್ಲಿ.
ಹಾ ಹಾ, ಆ ಕಂಪನಿಗೆ ಸೇರ್ಕೊಂಡದ್ದು ನೀವು. ಹಾಂ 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 ಹಾಂ, okay. 1995.
95 ಮೊದಲಿಂದ ಜನವರಿಯಿಂದ, ಅಂದರೆ 94 ಅಂತ ಹೇಳ್ಬೋದು ಡಿಸೆಂಬರ್ ಹಾಗೆ 2006ವರೆಗೆ ಇದೆ ನಾನು.
ಹಾಂ, ಓಕೆ ಓಕೆ. ಆ ಕಂಪನಿಯಲ್ಲೇ ಇದ್ರಿ, ಒಂದೇ ಕಂಪನಿಯಲ್ಲಿ, ಅಂದರೆ ಸುಮಾರು ಒಂದು 10 ವರ್ಷ ಒಂದೇ ಕಂಪನಿಯಲ್ಲಿ ದುಡಿದಿದ್ದೀರಿ.
ಹಾಂ, ಒಂದೇ ಕಂಪನಿ. ಹಾಂ, 10 ವರ್ಷ, 11 ವರ್ಷ.
11 ವರ್ಷ. ಓಕೆ. ನೀವು ಆಗ ಯೂನಿವರ್ಸಲ್ ಆಗಿರಲಿಲ್ಲ?
ಇಲ್ಲ ಇಲ್ಲಪ್ಪ, ಯೂನಿವರ್ಸಲ್ ಆಗಿರಲಿಲ್ಲ. ಆ್ಯಕ್ಚುಲಿ ಆಗಿದ್ದೆ 2002 ಅಲ್ಲಿ ನಾನು ಬಿಸ್ನೆಸ್ಗೆ ಎಂಟ್ರ್ ಆಗಿದ್ದೆ.
ಹಾಂ, ಓಕೆ. ಓಹೋ, 2002 ಅಲ್ಲಿ.
ಸಣ್ಣ ಸಣ್ಣ ರೀತಿಯಲ್ಲಿ, ದೊಡ್ಡ ರೀತಿಯಲ್ಲಿ.
ಅಂದರೆ ಕೆಲಸಕ್ಕೆ ಸೇರಿ 7 ಇಯರಲ್ಲಿ ನೀವು ಸ್ವಂತ ದುಡಿಮೆ ಒಂದು ಕನಸನ್ನು ಕಟ್ಕೊಂಡು ಪ್ರಾರಂಭ ಮಾಡಿದ್ರಿ ಕಂಪನಿಯಲ್ಲಿ ಇರುವಾಗಲೇ.
ಈ ಕನಸಂತ ಹೇಳಲಿಕ್ಕೆ ಆಗುದಿಲ್ಲ.
ಓಕೆ.
ಆ್ಯಕ್ಚುಲಿ ನಮ್ಮ ಕಂಪನಿ ಸ್ವಲ್ಪ ವೀಕ್ ಆಯಿತು.
ಹಾಂ ಹಾಂ
ಆವಾಗ ನಾನೇ ಗ್ರಹಿಸಿದ್ದೆ ಇದು ಮಾಡ್ಬೋದಾ ಅಂತ, ನಮಗೆ ಟ್ರೈ ಮಾಡುವ ಅಂತ ಟ್ರೈ ಮಾಡಿದ್ದಷ್ಟೆ.
ಹಾಂ ಹಾಂ
ಈ ಕಸ್ಟಮರ್ಸ್ ರಿಕ್ವೈರ್ಮೆಂಟ್ ಫುಲ್ಫಿಲ್ ಮಾಡಲಿಕ್ಕೆ ನನ್ನ ಕಂಪನಿಗೆ ಆಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ,
ಸೊ ನಾನೊಂದು ಟ್ರೈ ಮಾಡಿದೆ, ಅದು ಸಕ್ಸಸ್ ಆಯ್ತು ಅಷ್ಟೇ.
ಓಕೆ. ನೀವು
ನನ್ನ ಕಂಪನಿಯ ಹೆಸರು ಯೂನಿವರ್ಸಲ್,
ನೀವು ಜಾಬ್ಗೆ ಸೇರಿದ ಕಂಪನಿಯ ಹೆಸರು ಯೂನಿವರ್ಸಲ್.
ಅಲ್ಲಿ ಇದ್ಕೋ ಅಂತ, ಅಲ್ಲಿ ಇದ್ಕೋ
ಹಾಂ, ಅಲಿಕೋ. ನಿಮ್ಮ ಕಂಪನಿಯ ಹೆಸರು ಯೂನಿವರ್ಸ್, ಹಾಗೆ ನಿಮ್ಮ ಹೆಸರಿನ ಜೊತೆಗೆ ಅದು ಕೂಡ ಸೇರ್ಕೊಂಡಿತ್ತು ಅದು.
ಯೂನಿವರ್ಸಲ್ ಸೇರ್ಕೊಂಡಿತ್ತು.
ಓಕೆ, 2002ರಲ್ಲಿ ನೀವು ಪ್ರಾರಂಭಿಸಿದ್ರಿ, ಸ್ಟಾರ್ಟಿಂಗ್ ಮಾಡಿದ್ರಿ. 2006ರಲ್ಲಿ ಕೆಲಸ ಕ್ವಿಟ್ ಮಾಡಿದ್ರ?
ಹಾಂ, ಕ್ವಿಟ್ ಮಾಡಿ ಫುಲ್ ಟೈಮ್ ಇದಕ್ಕೆ ಬಂದೆ ನಾನು.
ಅಂದ್ರೆ ನಿಮ್ಮಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಇತ್ತು, ಒಂದು ಕಂಪನಿಯಲ್ಲಿ ಅದೇ ಕೆಲಸ ಮಾಡಿರುವುದರಿಂದ ಎಕ್ಸ್ಪೀರಿಯನ್ಸ್ ಇತ್ತು.
ಹಾಂ, ಆಯ್ತು, ಅದೇ ಫೀಲ್ಡ್ ಸ್ಟಾರ್ಟ್ ಮಾಡಿದ್ದು. ಓಕೆ,
ಓಕೆ, ಸೌದಿಯಲ್ಲಿ ಅಂತ ಕೆಲಸ ನೀವು ಪ್ರಾರಂಭ ಮಾಡುವಾಗ ಸವಾಲುಗಳು ಏನಾದರೂ ಇರಲಿಲ್ವಾ? ಅಂದ್ರೆ ಹೌದು, ನಮ್ಮ ದೇಶ ಅಲ್ಲ, ಒಂದು ಎಷ್ಟೇ ಹೇಳಿದ್ರು ಕೂಡ ನಮ್ಮ ದೇಶ ಅಲ್ಲ. ಸೊ ಇಲ್ಲಿಯ ವಾತಾವರಣಕ್ಕೆ, ಇಲ್ಲಿಯ ಏನು ಕಂಪನಿ, ಇದು ಕಂಪನಿಯ ಇದಕ್ಕೆ ವಾತಾವರಣಕ್ಕೆ ಹೇಗೆ ಹೊಂದ್ಕೊಂಡ್ರಿ, ಆ ಸವಾಲನ್ನು ಹೇಗೆ ಎದುರಿಸಿದ್ರಿ ಅಂತ?
ಅಂದರೆ ಅದು ಎಲ್ಲ ಹ್ಯಾಪನಿಂಗ್ಸ್ ಅಂತ ಹೇಳ್ಬೋದು. ಆದರೆ ನಾನು ಸ್ವಲ್ಪ ಸ್ಟಡಿ ಮಾಡಿದ್ದೆ, ನಮಗೆ ಒಳ್ಳೆಯ ಜನಗಳು ಸಿಕ್ಕಿದ್ರು. ಯಾಕೆಂದರೆ ಒಳ್ಳೆಯ ಸ್ಪಾನ್ಸರ್, ಒಳ್ಳೆಯ ಕಂಪನಿ, ಒಳ್ಳೆಯ ಕೆಲಸಗಾರರು, ನಮ್ಮ ಫ್ಯಾಮಿಲಿ ಸಪೋರ್ಟ್, ಅದೆಲ್ಲ ಇಂಪಾರ್ಟೆಂಟ್.
ಓಕೆ, ಹಾಂ ಓಕೆ ಓಕೆ
ಹಾಗೆ ಅದು ಸಕ್ಸಸ್ ಆಯ್ತು ಅಂತ ಹೇಳ್ಬೋದು.
ನೀವು ಕುಟುಂಬದವರ, ಬೇರೆಯವರೆಲ್ಲ ಸಪೋರ್ಟು?
ಕುಟುಂಬದ ನನ್ನ ಫ್ರೆಂಡ್ಸು ಆ್ಯಕ್ಚುಲಿ ನನ್ನ
ಇಲ್ಲಿ ಸೌದಿಯಲ್ಲಿದ್ದವರ, ಊರಲ್ಲಿದ್ದವರ?
ಇಲ್ಲೇ ಇದ್ದವರು.
ಓ ಓಕೆ ಓಕೆ.
ಇಲ್ಲೇ ಇದ್ದವರು. ನಮಗೆ ಸಿಕ್ಕಿದ ಸ್ಪಾನ್ಸರ್ ಒಳ್ಳೆಯವ, ಅವ ಇಂಟರ್ಫಿಯರ್ ಆಗ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ. ಸೌದಿ. ಹಾಂ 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 ಹಾಂ
ಆವಾಗ ಅದು ಸಕ್ಸಸ್ಸಿನ ಮೈನ್ ರೀಸನ್ ಅವನೇ.
ಹಾಂ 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 ಹಾಂ.
ಯಾಕಂದರೆ ಅವನು ಇಂಟರ್ಫಿಯರ್ ಆಗಲಿಲ್ಲ. ನಾವು ಇಂಡಿಪೆಂಡೆಂಟ್ ಆಗಿ ಡಿಸಿಷನ್ ತೆಗೆಯಲಿಕ್ಕೆಲ್ಲ ಈಸಿ ಆಗ್ತಾ ಇತ್ತು ಆ್ಯಕ್ಚುಲಿ.
Okay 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 okay. ನೀವು ಒಂದು ಸ್ಟಾರ್ಟಿಂಗ್ ಕಂಪನಿ ಅಂತ ಮಾಡುವಾಗ ಒಂದು ಏನೋ ಆಫೀಸ್ ಇರುತ್ತೆ, ಎಲ್ಲವೂ ಇರಬೇಕಲ್ಲ. ಆ ಸಂದರ್ಭದ ಮನಸ್ಥಿತಿ ಹೇಗಿತ್ತು ಅಂದ್ರೆ, ನೀವು 24 ಅವರ್ ಕೆಲಸ ಮಾಡೋದು, ಬ್ಯುಸಿ, ಟೈಮ್ ಕೊಡಬೇಕು.
ಹೌದು, ನಾನು ಬಿಜಿ ಅಂದರೆ ಯಾರಿಗೂ ಟೈಮ್ ಕೊಡ್ತಾ ಇರಲಿಲ್ಲ.
ಹಾಂ ಹಾಂ.
ನಾವೇ ಕ್ಲೀನರ್, ನಾವೇ ಸೇಲ್ಸ್ಮ್ಯಾನ್, ನಾವೇ ಕ್ಯಾಶಿಯರ್, ನಾವೇ ಮ್ಯಾನೇಜರ್, ಎಲ್ಲ ನಾವೇ ಆಗ್ತಾ ಇದ್ದೇವೆ. ಫುಲ್ ಟೈಮ್ ಫುಲ್ ರೋಲಲ್ಲಿ ಬರ್ತಾ ಇದ್ದೇವೆ.
ಓಕೆ. ಹಾಂ ಹಾಂ ಹಾಂ.
ಹಲವು 10 ರೋಲಲ್ಲಿ ಈಗ ಬರುವಾಗ ಮಾಡುವಾಗ ಒಂದು 5-6 ವರ್ಷ ನಾನು ಹಾರ್ಡ್ ವರ್ಕ್ ಮಾಡಿದ್ದೇನೆ.
ಒಬ್ಬರೇ ಕೆಲಸ ಮಾಡಬೇಕು, ತುಂಬ 24 ಅವರ್ ದುಡಿಬೇಕಾಗತ್ತೆ, ಅದರನ್ನೇ ಆಲೋಚನೆ. ತುಂಬ ಹಾರ್ಡ್ ವರ್ಕ್. ನಿಮ್ಗೆ ಆಗೆಲ್ಲ ಅನಿಸಿಲ್ವಾ, ಛೇ ಇದು ಕೈ ಹಾಕಿ ಸೋತೇನ ನಾನು, ನನಗೆ ಬೇಡಾಗಿತ್ತೇನ, ನಾನು ಮೊದಲೇ ಹಾಗೆ ಕಂಪನಿಯಲ್ಲಿ ಇರ್ತಿದ್ರೆ ಒಳ್ಳೇದಿತ್ತಲ್ಲ, ಸೇಫ್ ಅಲ್ಲ, ಸೇಫ್ ಝೋನ್ ಅಲ್ಲಿ ಇರೋದು ಅಂತ.
ಹಾಗೇನಿಲ್ಲ, ಯಾಕೆ ಹಾಗೇನಿಲ್ಲ, ಹಾಗೆ ಆಗಲಿಲ್ಲ ಅಂತ ಕಾಣುತ್ತೆ ನನಗೆ. I didn't think even. ಅಂದ್ರೆ ನನ್ನ ಕೆಲಸ ಮಾಡಬೇಕಿತ್ತು, ಕೆಲಸ ಮಾಡಿದೆ.
ಓಕೆ
ಅದಕ್ಕೆ ದೇವರ ಅನುಗ್ರಹವೂ ಸಿಕ್ಕಿತ್ತು ಆವಾಗ ಸಕ್ಸಸ್.
ಓಕೆ. ನೀವು ಹೇಗೆ ಎಂಪ್ಲಾಯಿಯನ್ನೆಲ್ಲ ಹೇಗೆ ಸೆಲೆಕ್ಟ್ ಮಾಡಿದ್ರಿ? ಊರಿನಿಂದೆಲ್ಲ ಕರ್ಕೊಂಡು ಬಂದ್ರಲ್ಲ, ಇಲ್ಲಿಯವರನ್ನು ಸೆಲೆಕ್ಟ್ ಮಾಡಿದ್ರೆ ಹೇಗೆ? ಅಂದ್ರೆ ನಿಮಗೆ ಆ ಇದು ಹೊಸತು ಇದು ಕೆಲಸಕ್ಕೆ ಇದು ಮಾಡುವಾಗ.
ನಾನು ನನ್ನೊಬ್ಬ ಕುಲೀಗಿದ್ದ, ಅವನನ್ನು ಫಸ್ಟ್ ಆಗಿ ತೆಗೆದಿದ್ದೆ ನಾನು.
ಓ ಹಾ
ಮತ್ತು ನಮ್ಮ ಇಬ್ಬರು ರಿಲೇಟಿವ್ಸ್ ಇದ್ದರು, ಮತ್ತು ನನ್ನ ಫ್ರೆಂಡ್ಸ್ ಇದ್ದರು.
ಹಾ ಹಾ
ಯಾಕಂದರೆ ರೂಮಲ್ಲಿ ಕೆಲಸ ಇಲ್ಲದೆ ಇದ್ದವರನ್ನು ಅವರನ್ನು ತೆಗೆದು ಹಾಗೆ ಒಂದು ಯೂನಿಟ್ ಆಗಿ ಅವರು ಡೆಡಿಕೇಶನಲ್ಲಿ ವರ್ಕ್ ಮಾಡಿದ್ದಾರೆ.
ಹಾ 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 ಓಕೆ.
ಫುಲ್ ಸಮರ್ಪಣೆ ಅದಿತ್ತು ಎಲ್ಲರೂ.
ಹ್ಞೂ ಹಾಂ ಹಾಂ ಹಾಂ.
ಮತ್ತು ನಾನು ಇಲ್ಲಿ ರಿಮೆಂಬರ್ ನೆನಪಿಸುವಂಥದ್ದು ನನ್ನ ಒಬ್ಬ ಬ್ರದರ್ ಇನ್ ಲಾ ಇದ್ದಾರೆ, ನನ್ನ ಹೆಂಡತಿಯ ಅಣ್ಣ, ಅವನಿಗೆ ತುಂಬ ಸಹಾಯ ಮಾಡಿದ್ದಾನೆ ಇದರಲ್ಲಿ.
ಅಣ್ಣ. ಓಕೆ ಓಕೆ ಓಕೆ.
ಈಗಲೂ ನನ್ನೊಟ್ಟಿಗೆ ಇದ್ದಾರೆ ಅವರು.
ಓ ಓಕೆ ಓಕೆ. ನೀವು ಈ ಹಂತಕ್ಕೆ ಬರುವುದಕ್ಕಿಂತ ಮೊದಲು ನಿಮ್ಮ ಮನೆ, ತಂದೆ ತಾಯಿ ಪರಿಸರ ಇರುತ್ತೆ, ಹೇಗಿತ್ತು ಅವರ ಬೆಂಬಲ? ಅಂದ್ರೆ 20 ಇಯರಲ್ಲಿ ಗಲ್ಫಿಗೆ ಹೋಗೋದು ಅಂತ ಹೇಳಿದ್ರೆ ಅಪ್ಪನಿಗೆ ಅಷ್ಟು ಇಷ್ಟ ಆಗಲ್ಲ, ಅಮ್ಮನಿಗೂ ಅಷ್ಟು ಇಷ್ಟ ಆಗಲ್ಲ, ಮಗ ಹೋಗ್ತಾನೆ ಅಂತ ಹೇಳಿದ್ರೆ. ಎರಡನೇದು ನಿಮ್ಮನ್ನು ಸುತ್ತುವರೆದಿರುವಂಥ ಫ್ರೆಂಡ್ಸ್ಗಳಿರ್ತಾರೆ, ಅಲ್ಲಿ ಆಟ ಇರುತ್ತೆ, ಕ್ರಿಕೆಟ್ ಇರುತ್ತೆ, ಫುಟ್ಬಾಲ್ ಇರುತ್ತೆ, ಇಂಥ ಕೆಲವರು ಮನರಂಜನೆಯ ವಿಚಾರಗಳು ಕೂಡ ನಾವು ಎಡಿಕ್ಟ್ ಆಗಿರ್ತೇವೆ ಆ ಏಜಲ್ಲಿ.
ಹೌದು,
ಅದನ್ನೆಲ್ಲ ಬಿಟ್ಟು ಹೊರಬರುವಾಗ ನಿಮ್ಗೆ ಏನೆಲ್ಲ ಅನಿಸ್ತು ಅಂತ?
ಸ್ವಲ್ಪ ಆ ಡಿಸಿಷನ್ ಆಗಿತ್ತು ಮಸ್ತ್. ಆವಾಗ ಅಷ್ಟು ವಿವೇಚನಾ ಶಕ್ತಿ ಇರಲಿಲ್ಲ ನನಗೆ.
ಎಸ್, ಯಾ
I feel ಈಗ ಫೀಲ್ ಆಗ್ತಾ ಇದೆ. ಯಾವಾಗ ನಮ್ಮ ಕ್ರಿಕೆಟ್ ಇರಲಿ ಮತ್ತೇನೇ ಇರಲಿ ಅದೆಲ್ಲ ಬಿಟ್ಟು ಬಂದದ್ದು.
ಯಾ ಯಾ
ಆ್ಯಕ್ಚುಲಿ ಅದೊಂದು ದೊಡ್ಡ ಒಂದು ಲಾಸೇ ಆವಾಗಿನ ನಮ್ಮ ಪೀಕ್ ಟೈಮ್ ಅದು.
ಯಾ ಆ ಏಜಿನದ್ದು. ಎಸ್ ಎಸ್ ಎಸ್. ಹೆತ್ತವರು ಹೇಗಿದ್ರು, ಹೇಗೆ ಇದು ಮಾಡಿದ್ರು?
ಹೆತ್ತವರು ಮಾಷಲ್ಲ ಏನು ಬರ್ಡನ್ ನನಗೆ ಕೊಡಲಿಲ್ಲ.
ಯಾ.
ತಂದೆಯವರು ನನಗೆ 3 ಸಿಸ್ಟರ್ಸ್, ಸಹೋದರಿಯರು, ಮತ್ತು ನಾನೊಬ್ಬ ಹುಡುಗ ಅಂತ ಹೇಳಿದರೆ ನಾನು ಮಾತ್ರ.
ಹಾಂ ಹಾಂ. ಹ್ಞೂ. ಹಾಂ ಹಾಂ. ಗಂಡು ಮಗ ಒಬ್ಬನೇ.
ಆವಾಗ ಮತ್ತು ಅವರೇನು ಬರ್ಡನ್ ನನಗೆ ಕೊಡಲಿಲ್ಲ.
ಯಾ ಯಾ.
ಅವರು ನನ್ನ ಸಿಸ್ಟರ್ಸ್ ಮ್ಯಾರೇಜ್ ಎಲ್ಲ ಅವರೇ ಮಾಡಿದ್ದು.
ತಂದೆ ಏನು ಮಾಡ್ತಾಯಿದ್ರು?
ತಂದೆ ಅವರಿಗೆ ಅಲ್ಲಿಯೇ ವ್ಯಾಪಾರ ಇತ್ತು ನಮ್ಮ ಊರಿನಲ್ಲಿ.
ಓಕೆ ಓಕೆ. ನನಗೆ ಬಹಳ ಮುಖ್ಯ ವಿಚಾರ ಏನಂತ ಹೇಳಿದ್ರೆ, ಯೂನಿವರ್ಸಲ್ ಅಂತ ಹೆಸರು ಹೇಗೆ ಬಂತು? ನೀವೊಂದು ಕಂಪನಿ ಪ್ರಾರಂಭಿಸಿದ್ರಿ 2012 ಆದರೂ ಅದು ತುಂಬಾ ಸ್ಟ್ರಾಂಗಲ್ಲಿ ನೀವು ಅದಕ್ಕೆ ಏನು ನಿಮ್ಮನ್ನು ಅರ್ಪಿಸಿಕೊಂಡದ್ದು 2006ನ ನಂತರ. ಓಕೆ, ಈ 2006ನಿಂದ 2024, ನಾನೀಗ ರಿಯಾದ್ನಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇರೋದು ಫೆಬ್ರವರಿಯಲ್ಲಿ. ಸೊ ಹೇಗೆ ಈ ಜರ್ನಿ ಹೇಗೆ ಹೋಯಿತು ಅಂತ, ಮತ್ತು ನೀವು ಹೇಗೆ ಇದನ್ನು ಎಕ್ಸ್ಪ್ಯಾಂಡ್ ಮಾಡಿದ್ರಿ, ಹೇಗೆ ಒಂದು 600-700 ಕುಟುಂಬಗಳ ಅನ್ನದ ಬಟ್ಟಲು ಆಗಿದ್ದೀರಿ, ಸುಮಾರು 160ಕ್ಕಿಂತಲೂ ಹೆಚ್ಚು ಎಂಪ್ಲಾಯಿಗಳಿಗೆ ನೀವು ಉದ್ಯೋಗವನ್ನು ಕೊಟ್ಟಿದ್ದೀರಿ, ಈ ಜರ್ನಿ ಹೇಗೆ ಸಾಗಿತು ಅಂತ?
ಹಾಂ,
ಅಂದ್ರೆ ಒಂದು ಸಾಮಾನ್ಯ ವ್ಯಕ್ತಿ ಲತೀಫ್ ಯೂನಿವರ್ಸಲ್ ಅನ್ನು ನೋಡ್ತಾರೆ. ಈಗ ಯಾರು ಒಬ್ಬ ಲತೀಫ್ ಯೂನಿವರ್ಸಲ್ ಅಂದ್ರೆ ಲತೀಫ್ ಯೂನಿವರ್ಸಲ್ ಸಣ್ಣ ಪ್ರಾಯದಿಂದ ಯೂನಿವರ್ಸಲ್ ಆಗುವವರೆಗಿನ ಒಂದು ಜರ್ನಿ ಇರುತ್ತೆ. ಈ ಜರ್ನಿ ಜನರಿಗೆ ಗೊತ್ತಾಗಿರ್ಬೇಕು. ನೇರವಾಗಿ ಅಲ್ಲಿ ಹೋಗಲ್ಲ, ಏನೋ ಒಂದು ಇದೇ ಇರುತ್ತೆ ಜರ್ನಿಯೊಳಗೆ ಅಂತ. ನನಗೆ ಆ ಜರ್ನಿಯ ಬಗ್ಗೆ ನೀವು ಹೇಳ್ಬೇಕು.
ಜರ್ನಿ it's not easy, ಅಷ್ಟು ಈಸಿ ಏನಲ್ಲ. ಪ್ರಯತ್ನ ಇದೆ, ಸಹಾಯ ಇದೆ.
ಯಾ ಯಾ
ಹಲವರು ನನಗೆ ಸಹಾಯ ಮಾಡಿದ್ದಾರೆ. You cannot forget. More about ನಮ್ಮ ಸ್ಟಾಫ್, ನನ್ನ ಸಹೋದ್ಯೋಗಿ ಕೊಲೀಗ್ಸ್ ಅಂತ ಹೇಳ್ಬೋದು. ಮತ್ತು ನಾನು ಅವರನ್ನು ಯಾವಾಗಲೂ ನನ್ನ ಕೆಲಸದವರಂತ ಟ್ರೀಟ್ ಮಾಡಲಿಲ್ಲ.
ಯಾ
ಇವಾಗ ನಾನು ಯಾರಲ್ಲೂ ಹಾರ್ಶ್ ಆಗಿ, ನಾನು ಸ್ಮೂತಾಗಿ ಹೋಗ್ತಾ ಇದ್ದೆ.
ನೀವು ಮಾತಾಡುವಾಗಲೇ ಅಂದಾಜಾಗುತ್ತೆ ನೀವು ಹರ್ಷಾಗಿ ಮಾತಾಡಿ.
ಯಾರು ತಪ್ಪು ಮಾಡಿದ್ರು ಅಷ್ಟು ಬೇಗ ಡಿಸಿಷನ್ ತಗೊಂಡು ಅವರನ್ನು ಹೊರಗೆ ಹಾಕೋದು ಅಲ್ಲ, ಅವರಿಗೆ ಪನಿಷ್ಮೆಂಟ್ ಕೊಡೋದು ಅದೇನು ಇರಲಿಲ್ಲ ನನ್ನ ಹತ್ರ.
ಯಾ ಯಾ ಓಕೆ ಓಕೆ
ಕೆಲವೊಮ್ಮೆ ಅದು ನನಗೆ ರಾಂಗ್ ಆಗಿ ಬರ್ಬೋದು, ಅಲ್ಲದ್ರೆ ನನಗೆ ಸ್ವಲ್ಪ ಕಷ್ಟ ಆಗ್ತದೆ.
ಹಾಂ, ಹೌದೌದು.
ಆದರೂ I believe in that way.
ಅಲ್ಲ, 2006 ಅಲ್ಲಿ ಅಲ್ಲ?
2006 ನಂತರ ಆ್ಯಕ್ಚುಲಿ ಅಷ್ಟವರೆಗೆ ನಾವು ತೆವಳ್ತಾ ಇದ್ದೆವು.
ಹಾಂ, ಓಕೆ. ಯಾ
2006 ನಂತರ ನಾನು ಬಂದ ನಂತರ ನಾನು ರಿಯಾದಿಗೆ ಬಂದೆ. ಆವಾಗ ಮೊದಲು ನಾನು ರಿಯಾದಲ್ಲಿ ಇರಲಿಲ್ಲ.
ಓಕೆ
ಆ್ಯಕ್ಚುಲಿ ನಾನು ಸ್ವಲ್ಪ ಸಮಯ ಸೌತಲ್ಲಿದ್ದೆ.
ಓಕೆ
ಕಂಪನಿ ಅಲ್ಲಿ ನಾನು ಆ ರೀಜನಲ್ ಮ್ಯಾನೇಜರ್ ಆಗಿದ್ದೆ, ಆವಾಗ ಅಲ್ಲಿದ್ದೆ. ಮತ್ತು ನಾನು ರಿಸೈನ್ ಮಾಡಿದ ನಂತರ ಇಲ್ಲಿಗೆ ಬಂದೆ.
ಹಾಂ ಹಾಂ ಹಾಂ
ಇಲ್ಲಿ ಬಂದ ನಂತರ ಸ್ವಲ್ಪ ಸ್ಪೀಡಪ್ ಆಯಿತು.
ಓಕೆ. ಸ್ಟಾರ್ಟಿಂಗಲ್ಲಿ ನೀವು ರಿಯಾದಲ್ಲಿ ಮಾಡಿದ್ದ?
ಅಲ್ಲಲ್ಲ, ನಾನು ಸ್ಟಾರ್ಟಲ್ಲಿ ಸೌತಲ್ಲಿ ಮಾಡಿದ್ದು. 2002 ಅಲ್ಲಿ ಸೌತ್ ಖಮೀಸ್ ಮುಷೇತ್ ಅನ್ನುವ ಸ್ಥಳದಲ್ಲಿ ಮಾಡಿದ್ದು.
ಹಾಂ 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 ಹಾಂ. ನಿಮ್ಮ ಯೂನಿವರ್ಸಲ್ ಅಂತ ಹೇಳಿದ್ರೆ ನೀವು ವಿವರಿಸಲಿಲ್ಲ ನನಗೆ, ನಿಮ್ಮ ಕಂಪನಿ ಯೂನಿವರ್ಸಲ್ ಅಂತ.
ಯೂನಿವರ್ಸಲ್ ಕಂಪನಿ ಅದು ಕಾಕತಾಳೀಯ ಅಂತ ಹೇಳ್ಬೋದು. ನಾನು ಇವಾಗ ಹೋಗುವಾಗ ಒಂದು ಕಾರ್ಟೂನಲ್ಲಿ ಕಂಡಿತ್ತು ಯೂನಿವರ್ಸಲ್ ಅಂತ.
ಓಕೆ. ಹಾಂ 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 universal ಆಗ್ಬೋದು.
ಅವ ನನಗೆ universal, I like universal, okay, ಆ ಹೆಸರು ಇಟ್ಟಿದ್ದ ನನಗೆ.
ಏನೆಲ್ಲ ಪ್ರೊವೈಡ್ ಮಾಡ್ತೀರಿ ಯೂನಿವರ್ಸಲ್ ಕಂಪನಿಯಲ್ಲಿ? ಏನು?
ಯೂನಿವರ್ಸಲ್ ಈಗ ನಾವು ಹೆವಿ ಕಾಂಕ್ರೀಟ್ ಪಂಪಲ್ಲಿ ಹಲವು ಬ್ರ್ಯಾಂಡ್ ಇದೆ.
ಹಾಂ
Like it is famous in Food Master, German brand, Schwing German brand.
ಹಾಂ ಹಾಂ okay. ಹಾಂ
ಮೊದಲು ಅದೇ ಇತ್ತು ನಮ್ಮ ಹತ್ರ.
ಹಾಂ
ಈಗ ಕೊರಿಯನ್ ಬ್ರ್ಯಾಂಡ್ ಇದೆ, ಹೆಬರ್ಡೈನ್ ಅಂತ ಹೇಳ್ತಾರೆ, ಮತ್ತು DY ಡ್ಯಾಂಗ್ ಯೋಂಗ್ ಅಂತ ಹೇಳ್ತಾರೆ, ಮತ್ತು ಚೈನೀಸ್ ಬ್ರ್ಯಾಂಡ್ ಇದೆ ಝೂಮ್ ಲೈನ್, ಸ್ಯಾನಿ, ಇದೆಲ್ಲ ನಮ್ಮಲ್ಲಿ ಸಿಗ್ತದೆ.
ಹಾಂ ಎಸ್
ನಮ್ಮಲ್ಲಿ ಒಂದು ಒನ್ ಸ್ಟಾಪ್ ಪರ್ಚೇಸಿಂಗ್ ಎಲ್ಲ ಬ್ರ್ಯಾಂಡ್ ನಮ್ಮಲ್ಲಿ ಸಿಗ್ತದೆ.
ಹಾಂ ಹಾಂ ಹಾಂ
ಮತ್ತು ನಾವು ಒಂದು ಬ್ರ್ಯಾಂಡಿನ ಏಜೆಂಟ್ ಕೂಡ.
ಹಾಂ ಹಾಂ
ಡೀನೋ ಅಂತ ಅದರ ಹೆಸರು, ಸೌತ್ ಕೊರಿಯಾ. ಕಾಂಕ್ರೀಟ್ ಪಂಪ್ ಮತ್ತು ಮಿಕ್ಸರ್ ಮತ್ತು ಬ್ಯಾಚಿಂಗ್ ಪ್ಲಾಂಟ್, ಈ ಮೂರು ಐಟಮ್ ಇಂದು hydraulic related parts, non hydraulic related parts ನಮ್ಮಲ್ಲಿ ಸಿಗ್ತದೆ.
ಇದು ಹಾಂ
ಅದರ service ಇದೆ, ಅದರ ರೆಂಟಿಂಗ್ ಎಕ್ವಿಪ್ಮೆಂಟ್ಸ್ ಇದೆ.
okay okay
ಅದರ ಎಕ್ವಿಪ್ಮೆಂಟ್ ನಾವು ರೆಂಟಿಗೆ ಕೊಡ್ತೇವೆ, ಲೈಕ್ ಮಂತ್ಲಿ ಕೊಡ್ತೇವೆ, project wise ಎಲ್ಲ ಅದೆಲ್ಲ ಮಾಡ್ತೇವೆ ನಾವು.
okay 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 ಓಕೆ, ಸ್ಪೇರ್ ಪಾರ್ಟ್ಸ್ ಇದೆ ಅದರದ್ದು.
ಅದರ ಸ್ಪೇರ್ ಪಾರ್ಟ್ಸು, ಅದರ ಸರ್ವಿಸ್ ಎಲ್ಲ.
ಓಕೆ, ಈ
ನಮ್ಮ ಕಸ್ಟಮರ್ಸ್ ಎಲ್ಲ ಕಂಪನೀಸ್, ಇಂಡಿವಿಜುವಲ್ ಕಸ್ಟಮರ್ಸ್ ಇಲ್ಲ ನಮ್ಮದು.
ಓಕೆ, ಹಾಂ, companies ಇರೋದು.
Customer company, those who have factories, concrete factories, ಅವರ ನಮ್ಮ ಕಸ್ಟಮರ್.
Yeah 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 okay okay okay, ಸಾಮಾನ್ಯ ಇದಲ್ಲ, ಪಬ್ಲಿಕ್ ಅಂತ ಅಲ್ಲ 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 ಅಲ್ಲ.
ಅದಿಲ್ಲ, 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 ಇಂಡಿವಿಜುವಲ್ ಯಾರಿಲ್ಲ.
ಓಕೆ ಓಕೆ, 2006ನಿಂದ ಈ 2024ನ ನಡುವೆ ನೀವು ಇದನ್ನು ಎಕ್ಸ್ಪ್ಯಾಂಡ್ ಮಾಡಿಲ್ವಾ? ಹೇಗೆ ಎಕ್ಸ್ಪ್ಯಾಂಡ್ ಮಾಡಿದ್ರಿ?
ಒಂದು ಹಗಲು ರಾತ್ರಿಯಲ್ಲಿ ಮಾಡಿದ್ದಲ್ಲ, it tooks time.
ಯಾ ಯಾ
ಫಸ್ಟಿಗೆ ನನಗೆ ಒಂದು ಎರಡು ಬ್ರಾಂಚ್ ಇತ್ತು, ಕಮೀಸ್ ಮುಶೈತ್ ಮತ್ತು ಜೀಜಾನಲ್ಲಿ.
ಎಲ್ಲಿ ಅದು? ಹಾಂ ಹಾಂ
ಅದು ಸ್ಪಾನ್ಸರ್, ಅಂಡರ್ ಸ್ಪಾನ್ಸರಲ್ಲಿ ಇತ್ತು.
ಹಾಂ,
ನಂತರ ನಾವು ಒಂದು ಎಕ್ಸ್ಪ್ಯಾಂಡ್ ಮಾಡಿದ್ದು ರಿಯಾದಲ್ಲಿ 2004ರಲ್ಲಿ.
ರಿಯಾದಲ್ಲಿ.
ಆ್ಯಕ್ಚುಲಿ 2004 ರಿಯಾದಲ್ಲಿ ಮಾಡಿದ್ದು.
ಹ್ಞೂ ಹ್ಞೂ
ನಂತರ ನಾನು ಗಸೀಮಿಗೆ ಹೋದೆ.
ಹ್ಞೂ
ಗಸೀಮ್ ರಿಯಾದ್ನಿಂದ ಒಂದು 300 ಕಿಲೋಮೀಟ್ರ್ ದೂರ.
ಓಕೆ
ಅದರ ನಂತರ ನಾನು ದಮಾಮಲ್ಲಿ ಸ್ಟಾರ್ಟ್ ಮಾಡಿದೆ.
Okay,
It tooks one branch another branch 6 month, 1 year, not ಒಮ್ಮೆಲೆ ಮಾಡಿದ್ದಲ್ಲ.
ಹಾಂ, ಗ್ಯಾಪಲ್ಲಿ.
ನಂತರ ಜಿದ್ದ ಲಾಸ್ಟ್ ಮಾಡಿದ್ದು ನಾವು ತಬೂಕಲ್ಲಿ, ಲಾಸ್ಟ್ ಇಯರ್ ಮಾಡಿದ್ದು.
ಓ ಓಕೆ, ಹಾಂ ಹಾಂ ಹಾಂ, ಇಯರ್ ಏನಾದರೂ ಪ್ಲ್ಯಾನ್ ಇದೆ?
ಇಯರ್ ಬ್ರಾಂಚರ ಪ್ಲ್ಯಾನ್ ಇಲ್ಲ ಈಗ ಆ್ಯಕ್ಚುಲಿ.
ಓಕೆ, ಅಂದರೆ ಈ ಒಂದನೇದಾಗಿ ಒಂದು ಪ್ಲೇಸಲ್ಲಿ ಒಂದು ಬ್ರಾಂಚ್ ಪ್ರಾರಂಭ ಮಾಡಬೇಕು ಅಂತಾದರೆ ಏನಾದರೂ ಸರ್ವೆ ಏನಾದರೂ ಮಾಡ್ತೀರಾ ಅಥವಾ ಹೇಗೆ ಅಂತ?
ಮಾಡ್ತೇವೆ ನಾವು. ಆ್ಯಕ್ಚುಲಿ ನಾವು ನಮಗೆ ಫುಲ್ ಕನೆಕ್ಷನ್ ಇದೆ ಸೌದಿ ಅರೇಬಿಯಾದಲ್ಲಿ. ಎಷ್ಟೆಲ್ಲ ಪ್ಲ್ಯಾಂಟ್ ಇದೆ ಅದೆಲ್ಲ ನಮ್ಗೆ ಗೊತ್ತುಂಟು.
ಹಾಂ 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 ಹಾಂ, ಓಕೆ,
ಅವರಲ್ಲಿ ಎಷ್ಟು ಎಕ್ವಿಪ್ಮೆಂಟ್ ಇದೆ ಅದು ನಾವು ಸರ್ವೆ ಮಾಡ್ತೇವೆ. ಅದಿದ್ದರೆ ನಮಗೆ ವರ್ಕೌಟ್ ಆಗ್ತದೆ. ಇದ್ರಲ್ಲಿ ಮಾಡಿದರೆ ಎಷ್ಟು ಎಲ್ಲರೂ ನಮ್ಮಿಂದಲೇ ತೆಗಿಬೇಕಂತ ಇಲ್ಲ, ಹಲವು ಕಂಪನಿಗಳಿದೆ.
ಹೌದು ಹೌದು.
ಆದರೆ ನಾವು ಒಳ್ಳೆ ಸರ್ವಿಸ್ ಕೊಡಲಿಕ್ಕೆ ಟ್ರೈ ಮಾಡ್ತೇವೆ. ನಮ್ಮದು ಅದೇ. ಇಲ್ಲ ಇಲ್ಲ, ಸ್ಪರ್ಧೆ ಇದೆ.
ಇಲ್ಲಿ ಸ್ಪರ್ಧೆ ಇರುತ್ತಲ್ಲ, ಈ ಸ್ಪರ್ಧೆಯಲ್ಲಿ ಏನು ನೀವು ಈ ಸ್ಪರ್ಧೆಯನ್ನು ಹೇಗೆ ಅಳತೆ ಮಾಡಿದ್ರಿ ಅಂತ ನಮ್ಮನ್ನು ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ನನ್ನಲ್ಲಿ ಹೀಗೆ ಹೀಗೆ ಇರಬೇಕು.
ನಾವು ಮೈನ್ ಒಂದು ಅವರಿಗೆ ಸರ್ವಿಸ್ ಕೊಡ್ತೇವೆ ನಾವು.
ಯಾ,
ಮತ್ತು ನಮ್ಮಲ್ಲಿ ಎಲ್ಲವೂ ಅವರಿಗೆ ಸಿಗ್ತದೆ,
ಅಂದ್ರೆ ನಿಮ್ಮ ಒಬ್ಬರನ್ನು ಸಂಪರ್ಕಿಸಿದ್ರೆ ಅವ್ರಿಗೆ ಅದಕ್ಕೆ ಬೇಕಾದ ಎಲ್ಲವೂ ಇದೆ.
ಎಲ್ಲ ಸಿಗ್ತದೆ. ಒಂದು 10 ಬ್ರ್ಯಾಂಡ್ ನಮ್ಮಲ್ಲಿದ್ದರೆ 10 ಬ್ರ್ಯಾಂಡ್ ಎಲ್ಲ, ಈ 10 ಬ್ರ್ಯಾಂಡ್ ಸೌದಿಯಲ್ಲಿದೆ, 10 ಬ್ರ್ಯಾಂಡ್ ನಮ್ಮಲ್ಲಿ ಬಂದರೆ ಸಿಗ್ತದೆ ಅವರಿಗೆ, ಒಂದೇ ಕಡೆ ಸಿಗ್ತದೆ.
ಹಾಂ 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 ಹಾಂ, ಒಂದೇ ಕಡೆ ಸಿಗುತ್ತೆ, ಒಂದು ಮಾಲ್ಗೆ ಬಂದ ಹಾಗೆ.
ಹಾಗೆ ಒನ್ ಸ್ಟಾಪ್ ಪರ್ಚೇಸ್ ಅಂತ ಅವರು ಆ ಒಂದು ಥಿಂಕಿಂಗ್ ಇಟ್ಟು ಮಾಡಿದ್ದಾರೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ, ಅಂದರೆ ನಿಮ್ಮನ್ನು ಸಂಪರ್ಕಿಸಿದರೆ ಒಂದು ಕಂಪನಿಗೆ ಬೇರೆ ಏನು ಬೇರೆ ಎಲ್ಲಿ ಹೋಗಬೇಕಾದ ಅಗತ್ಯ ಇಲ್ಲ.
ಅದು ನಾವು ಪ್ರೊವೈಡ್ ಮಾಡ್ತೇವೆ ಅವರಿಗೆ, ಸರ್ವಿಸ್ ಕೊಡ್ತೇವೆ.
ಎಲ್ ಎಲ್ ಎಸ್,
ಈಗ ಅವೈಲೇಬಲ್ ಅಲ್ಲದಿದ್ದರೂ ಅವರಿಗೆ ತರಿಸ್ಕೊಡ್ತೇವೆ 24 hours, 3 days, 4 days. ನಮ್ಮದು 90% ನಾವು ಇಂಪೋರ್ಟ್ ಮಾಡೋದು, ನಾವು ಇಲ್ಲಿ ಲೋಕಲ್ ಪರ್ಚೇಸ್ ಏನಿಲ್ಲ ಆ್ಯಕ್ಚುಲಿ.
ಓಕೆ ಓಕೆ ಓಕೆ. ಈಗ ಎಷ್ಟು ಬ್ರಾಂಚ್ಗಳಿವೆ ನಿಮ್ಮದು?
ನಮಗೆ 11 ಸ್ಪೇರ್ ಪಾರ್ಟ್ಸ್ ಬ್ರಾಂಚ್ ಇದೆ.
11 ಬ್ರಾಂಚ್ಗಳಿವೆ.
ಮೂರು ಸರ್ವಿಸ್ ಸ್ಟೇಷನ್ ಇದೆ, ಅಂದರೆ ಸರ್ವಿಸ್ ಮಾಡುವ ಒಂದು ಸ್ಟೇಷನ್ ಇದೆ ನಮ್ಮ
ಓಕೆ. ಹಾಂ ಹಾಂ ಹಾಂ. ಸೌದಿ ಅರೇಬಿಯಾದಲ್ಲಿ ಓನ್ಲಿ ಸೌದಿ ಅರೇಬಿಯಾ.
ಓನ್ಲಿ ಸೌದಿ ಅರೇಬಿಯಾ. ಮತ್ತು ಬಹರೈನಲ್ಲಿ ಇತ್ತು, ನಾವು ಈಗ ಕ್ಲೋಸ್ ಮಾಡಿದ್ದೇವೆ.
ಏನಕ್ಕೆ ಅದು?
ಅದು ನಮಗೆ ಈ ಕೋವಿಡ್ ಸಮಯದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿ ಅದು ಕ್ಲೋಸ್ ಮಾಡಿ.
ಹಾಂ ಹಾಂ ಹಾಂ. ಓಕೆ, ನೀವು ಎಂಪ್ಲಾಯಿಗಳನ್ನು ಹೇಗೆ ಆಯ್ಕೆ ಮಾಡ್ತೀರಿ? ಅಂದರೆ ಕೇವಲ ಇಂಡಿಯನ್ ಇದ್ದಾರಾ, ಸೌದಿ ಅರೇಬಿಯನ್ಸ್ ಇದ್ದಾರಾ, ಫಾರಿನರ್ಸ್ ಇದ್ದಾರಾ, ಬೇರೆ?
ನನ್ನಲ್ಲಿ ಎಲ್ಲ ಇದ್ದಾರೆ, ಎಲ್ಲರೂ ಇದ್ದಾರೆ. 70% ಇಂಡಿಯನ್ಸ್, ಒಂದು 5% ಪಾಕಿಸ್ತಾನಿ, ಒಂದು 5% ಈಜಿಪ್ಷಿಯನ್ ಇದ್ದಾರೆ, ಸಿರಿಯನ್ಸ್ ಇದ್ದಾರೆ, ಸಿಡಾನಿಸ್ ಇದ್ದಾರೆ, ಫಿಲಿಪೈನ್ಸ್ ಇದ್ದಾರೆ, ಬಾಂಗ್ಲಾದೇಶ್ ಇದ್ದಾರೆ, ಸೌದಿಗಳಿದ್ದಾರೆ.
ಇಂಡಿಯನ್ಸ್. ಹಾಂ ಹಾಂ. ಓಕೆ ಓಕೆ. ಓಹೋ ಓಹೋ. ಓಕೆ.
Saudi must you have to keep them.
Yes yes. Okay. ಯಾರಿಗೆ ಆದರೂ ಕೂಡ ಸಕ್ಸಸ್ಗೆ ಒಂದು ಕೀ ಅಂತ ಇರುತ್ತೆ, ಅಥವಾ ಒಂದು ಮನಸ್ಥಿತಿ ಇರುತ್ತೆ. ನಾನು ಹೀಗೆ ಹೋಗಬೇಕಾದ್ರೆ ಇದು ಈ ಥರದಲ್ಲಿ ಆಲೋಚನೆ ಮಾಡಬೇಕು, ನನ್ನ ಮನಸ್ಥಿತಿ ಹೀಗಿರಬೇಕು, ನನ್ನ ವಿಚಾರಗಳು ಹೀಗಿರಬೇಕು, ಇವು ಸಕ್ಸಸ್ನ ಕೀ ಅಂತ ಸಾಮಾನ್ಯವಾಗಿ ಲೆಕ್ಕ ಹಾಕ್ತಾ ಇರ್ತೇವೆ. ನೀವು ಹೇಗೆ, ಯಾವುದು ಹೇಗೆ ಇರಬೇಕು ಒಬ್ಬ ಇಂಥ ಒಂದು ಉದ್ಯಮವನ್ನು ಪ್ರಾರಂಭಿಸಬೇಕು ಅಂತ ಭಾವಿಸ್ತೇನೆ ನಾನು. ಅದಕ್ಕಿಂತ ಮೊದಲು ನಿಮ್ಮ ಹತ್ರ ಕೇಳಬೇಕು, ಯಾಕೆ ಇಂಡಿಯಾದಲ್ಲಿ ಆರಂಭಿಸಿಲ್ಲ ಅಂತ? ನಿಮ್ಮದೇ ಊರಿನಲ್ಲಿ ಏನಾದರೂ ಮಂಜೇಶ್ವರದಲ್ಲಿ ಮಾಡಿದ್ದೀರಾ ಅಥವಾ ಅಗತ್ಯ ಇಲ್ವಾ ಹೇಗೆ ಅಂತ?
ಆ್ಯಕ್ಚುಲಿ ಈ ಫೀಲ್ಡು ಇಂಡಿಯಾದಲ್ಲಿ ಇರಲಿಲ್ಲ ಆ್ಯಕ್ಚುಲಿ, ನಾನು ಬರುವಾಗ ಇರಲಿಲ್ಲ.
ಓಕೆ.
ಇವಾಗ 2000 ನಂತರ ಅಲ್ಲಿ ಹಲವಾರು ಇದು ಬಂದಿದೆ, ಕಾಂಕ್ರೀಟ್ ಪಂಪ್ ಮಿಕ್ಸರ್ಸ್ ಅಲ್ಲಿ ಕಾಣಲಿಕ್ಕೆ ಸಿಗ್ತದೆ ನಿಮಗೆ.
ಹಾಂ ಹಾಂ, ಹೌದು ಹೌದು, ರೋಡ್ ಸೈಡಲ್ಲಿ ಕಾಣಲಿಕ್ಕೆ ಸಿಗುತ್ತೆ.
ರೋಡ್ ಕನ್ಸ್ಟ್ರಕ್ಷನ್ ಮ್ಯಾಂಗ್ಳೂರಲ್ಲಿದೆ ಈಗ ಫ್ಯಾಕ್ಟ್ರೀಸ್, MRPL ಅಲ್ಲಿದೆ, L&T ಇದೆ, ಅದೆಲ್ಲ ನಿಮಗೆ ಅಲ್ಲಿ ಕಾಣಲಿಕ್ಕೆ ಸಿಗ್ತದೆ.
ಹಾಂ ಹಾಂ, L&T ಇದೆ. Yes yes yes.
ಮೊದಲು ಇರಲಿಲ್ಲ. ನಾವು ಬರುವಾಗ ನಮಗೆ ಇದು ಹೊಸ್ತು, ನಮಗೇನು ಗೊತ್ತಿಲ್ಲ what is concrete pump, ಏನು ಗೊತ್ತಿಲ್ಲ ನಮಗೆ.
Okay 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 okay.
ಇವಾಗ ಆಗಲ್ಲ, ಆದರೆ ಇಷ್ಟು ಸ್ಕೋಪ್ ಇಲ್ಲ ಅಲ್ಲಿ, ಎಷ್ಟು ಮೆಷಿನ್ಸ್ ಅಲ್ಲಿಲ್ಲ, ಎಷ್ಟು ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡೋದಿಲ್ಲ.
ಇಷ್ಟು ಸ್ಕೋಪ್ ಇಲ್ಲ.
ಇಲ್ಲಿ ಒಂದು ಹಾಲಾದರೆ ಅದನ್ನು ಥ್ರೂ ಔಟ್ ಮತ್ತೊಂದು ಹೊಸತಂದು ಹಾಕ್ತಾರೆ, ಅಲ್ಲಿ ಹಾಗೆ ಮಾಡೋದಿಲ್ಲ. ಯಾಕೆಂದರೆ ಇದು ಎಕ್ಸ್ಪೆನ್ಸಿವ್ ಪಾರ್ಟ್ಸ್. ಈ ಒಂದು equipment near about 2 million riyal ಇದೆ, 1.5, 2 million, 1 million.
ಓಹೋ ಓಹೋ. ದೊಡ್ಡ ಮಟ್ಟದಲ್ಲಿ ಹೂಡಿಕೆ ಮಾಡಬೇಕು,
ಭೀಮವಾದ ಇದು ಬೇಕು ಅವರಿಗೆ, ಇನ್ವೆಸ್ಟ್ಮೆಂಟ್ ಕ್ಯಾಪಿಟಲ್ ಬೇಕಾ, ಕ್ಯಾಪಿಟಲ್ ಬೇಕು ಅವರಿಗೆ.
ಅಷ್ಟು ಡಿಮಾಂಡ್ಸ್ ಇರಬೇಕು, ಅಷ್ಟು ಹಾಂ
ಅದು ಇಂಡಿಯಾದಲ್ಲಿ ಮಾಡೋದಿಲ್ಲ ಅಷ್ಟು, ಅಷ್ಟು ಅವರಿಗೆ ಡಿಮ್ಯಾಂಡು ಇಲ್ಲ ಅಲ್ಲಿ.
ಹಾಂ ಹಾಂ.
ಇಲ್ಲಿ ಕನ್ಸ್ಟ್ರಕ್ಷನ್ ಕಂಡಾಪಟ್ಟೆ ಇರ್ತದೆ, ಪ್ರಾಜೆಕ್ಟ್ ಕಂಡಾಪಟ್ಟೆ ಇರ್ತದೆ, ಅವರಿಗೆ ಅಷ್ಟು ಸೇಲ್ ಉಂಟು.
ಹ್ಞೂ ಹ್ಞೂ ಹ್ಞೂ. ಓಕೆ. ಕೆಲ ಬೆಂಗಳೂರಿನಂಥ ಸಿಟಿಗಳಲ್ಲಿ, ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಟ್ರೈ ಮಾಡಿದ್ದೀರಾ ಅಂತ?
ಬೆಂಗಳೂರಲ್ಲಿ ಉಂಟು, ಇಲ್ಲಪ್ಪ ಮಾಡಿಲ್ಲ,
ನೀವು ಟ್ರೈ ಮಾಡಿ ಅದು ಎಕ್ಸ್ಪ್ಯಾಂಡ್, ಇಂಡಿಯಾಕ್ಕೆ ಎಕ್ಸ್ಪ್ಯಾಂಡ್ ಮಾಡುವಂಥ ಆಲೋಚನೆಯನ್ನೇ ಮಾಡಿಲ್ಲ.
ಅದಾಗುವುದಿಲ್ಲ ನಮಗೆ ಅಷ್ಟೊಂದು, ಅದರಲ್ಲಿ ಪೊಟೆನ್ಷಿಯಲ್ ಅಲ್ಲಿ ಸಿಗುವುದಿಲ್ಲ ಅಂತ.
ಓಕೆ. ನನಗೆ
ಆ್ಯಕ್ಚುಲಿ ಇಂಡಿಯಾದಿಂದ ನಮಗೆ ಬರ್ತದೆ, ನಮಗೆ ಐಟಮ್ಸ್ ಸ್ಪೇರ್ ಪಾರ್ಟ್ಸ್ ಬರ್ತದೆ.
ಹಾಂ ಹಾಂ, ಇಂಡಿಯಾದಿಂದ ಬರುತ್ತೆ.
ನಾವೇ ಅಲ್ಲಿ ಅವರನ್ನು, ನನ್ನ ಮಾವನವರು ಅವರಿಗೆ ಇದೆಲ್ಲ ಕೊಟ್ಟು, ಸ್ಯಾಂಪಲ್ಸ್ ಎಲ್ಲ ಕೊಟ್ಟು ಅವರು ಎಸ್ಟಾಬ್ಲಿಷ್ ಆಗಿದ್ದಾರೆ.
ಹಾಂ. ಓಕೆ.
ಅವರು ಈಗ ಇಲ್ಲ, ಎಕ್ಸ್ಪೈರ್ ಆಗಿದ್ದಾರೆ.
ಹಾಂ ಹಾಂ. ಓಕೆ.
ಅವರ ಮಗ ಈಗ ನೋಡ್ತಾ ಇದ್ದಾನೆ, ಅಲ್ಲಿಂದಲೂ ಬರ್ತದೆ ನಮಗೆ.
ಹಾಂ ಹಾಂ. ಓಕೆ. ನೀವು ಹೇಗೆ ಹೇಳ್ತೀರಿ, ಒಬ್ಬ ಸಕ್ಸಸ್ ಆಗಬೇಕಾದ್ರೆ ಇಂತಿಂಥ ಕೆಲವು ಸ್ಪೆಷಾಲಿಸ್ಟಿಗಳ ಸ್ಪೆಷಾಲಿಟಿ ಅಂತ ಹೇಳ್ತೇವಲ್ಲ ನಾವು, ಅವುಗಳಿದ್ದರೆ ಒಳ್ಳೆಯದು, ಅಥವಾ ನಾನು ಹೀಗೆ, ನಾನೊಬ್ಬ ಎಂಪ್ಲಾಯಿಯನ್ನು ಹೀಗೆ ನೋಡಿ ಹೇಗೆ ಹೇಳ್ತೀರಿ?
Mainly dedication without expectation,
dedication, ಯಾ, ಏನು ನಿರೀಕ್ಷಿಸದೆ ಬದ್ಧತೆಯೊಂದಿಗೆ ಕೆಲಸ ಮಾಡೋದು.
ನಿರೀಕ್ಷಣೆ ಇಲ್ಲ. ಮತ್ತು ಮಾಡುವಾಗ ಆ ಕೆಲಸ ಫುಲ್ ಸ್ವಿಂಗಲ್ಲಿ ಮಾಡಬೇಕು.
ಯಾ.
ಎಕ್ಸ್ಪೆಕ್ಟೇಷನ್ ಇಲ್ಲ, ಅದು ಬೇರೆ ವಿಷಯ. ಆದರೆ ನಾವು ಮಾಡುವಾಗ ಕರೆಕ್ಟಾಗಿ ಮಾಡಬೇಕು. ಮತ್ತು ನಮಗೆ ಕಾಂಟ್ಯಾಕ್ಟ್ ಬೇಕು, ಪಬ್ಲಿಕ್ ಕಾಂಟ್ಯಾಕ್ಟ್ ಬೇಕು, ಕಸ್ಟಮರ್ ಆಗಿ ಒಳ್ಳೆ ಇಂಟ್ರಾಕ್ಷನ್ ಬೇಕು.
ಹಾಂ,
ಅದನ್ನು ಇದ್ರೇ ನಿಮಗೆ ಈಸಿ ಆಗ್ತದೆ ಬಿಸ್ನೆಸ್ಸಲ್ಲಿ, ಸಕ್ಸಸ್ ಈಸಿಯಾಗಿ ಬರ್ತದೆ ನಿಮಗೆ.
ಎಸ್
ಒಳ್ಳೆ ಪರ್ಸನಲ್ ರಿಲೇಷನ್ ಬೇಕು ನಮಗೆ ಮ್ಯಾಕ್ಸಿಮಮ್.
ಹಾಂ ಎಸ್
ನಮಗೆ ಪ್ರಾಫಿಟಿಗಿಂತ, ಲೆಕ್ಕಕ್ಕಿಂತ, ಅಕ್ಯುರೇಟ್ ಲೆಕ್ಕಕ್ಕಿಂತ ಈ ರಿಲೇಷನ್ ಇದ್ದರೆ ಸ್ವಲ್ಪ ಬೇಗ ನಿಮಗೆ ಈ ರೀಟೇಲ್ ಬಿಸ್ನೆಸ್ಸಲ್ಲಿ ಮೇಲೆ ಬರಲಿಕ್ಕೆ ಆಗ್ತದೆ. Perfection from A to Z ಕ್ಯಾಲ್ಕುಲೇಷನಲ್ಲಿ ಬರ್ತಾರೆ ಬಿಸ್ನೆಸ್ ಸ್ಟಾರ್ಟಪ್ ಮಾಡುವಾಗ.
ಹಾಂ,
ನಾವು ಅಷ್ಟು ಕ್ಯಾಲ್ಕುಲೇಷನ್ ಇರಲಿಲ್ಲ ನಮ್ಮ ಮಾಡಿದ್ದು.
ಇಲ್ಲದೆ ಮಾಡಿದ್ದು ಅಂದರೆ ಈಗ ಈಸಿ ಅಲ್ಲ, ಈಗ ಬೇಕಾದಷ್ಟು ಈ ತಂತ್ರಜ್ಞಾನ ಇದೆ.
ಈಸಿ. ಹೌದು, ಇದೆ. ಮೊದಲು ಇರಲಿಲ್ಲ. ಮೊದಲು ಇಲ್ಲಿ ಇತ್ತು, ಕಂಪೇರ್ ಟು ಇಂಡಿಯಾ ಇಲ್ಲಿ ಇತ್ತು.
ಓಹೋ, ಇಲ್ಲಿ ಸ್ವಲ್ಪ ಅಡ್ವಾನ್ಸ್ ಇತ್ತು.
ನಾವು ಬರುವಾಗಲೇ ಕಂಪ್ಯೂಟರೆಲ್ಲ ಇತ್ತು 90s ಇಲ್ಲಿ. ನಾವು ಅದೇ ಇನ್ವಾಯ್ಸ್ ಎಲ್ಲ ಆವಾಗಲೇ ಮಾಡ್ತಾ ಇದ್ವಿ.
Okay
ERP system ಎಲ್ಲ ಆವಾಗಲೇ ಇತ್ತು ಅಂತ ಕಾಣ್ತದೆ. ಅಲ್ಲಿ ಮೋಸ್ ಇರಲಿಲ್ಲ, ಬಾಕಿ ಎಲ್ಲ ಇತ್ತು.
ಓಕೆ ಓಕೆ. ಕೊನೆಯದಾಗಿ ಎಕ್ಸ್ಪ್ಯಾಂಡ್ ಮಾಡುವಂಥ ಸೌದಿ ಅರೇಬಿಯಾದಲ್ಲಿ ಇಂದ ಹೊರಗಡೆ ಹೋಗಬಹುದಾದ ನೀವು ಬಹರೇನ್ನಲ್ಲಿ ಆರಂಭ ಮಾಡಿದಿರಿ ಅಂತ ಹೇಳಿದಿರಿ. ಬಹುಶಃ ಗಲ್ಫ್ ರಾಷ್ಟ್ರಗಳಲ್ಲಿ ಕನ್ಸ್ಟ್ರಕ್ಷನ್ ತುಂಬ ಜಾಸ್ತಿ ಆಗ್ತಾ ಇರುತ್ತೆ. ಎಕ್ಸ್ಪ್ಯಾಂಡ್ ಮಾಡುವಂತಹ ಪರಿಕಲ್ಪನೆ ಇದೆ ನಿಮ್ಮಲ್ಲಿ, ಯೋಜನೆ ಇದೆ
ಇತ್ತು, ನಮಗೆ ಒಂದು ಆಫೀಸ್ ಇದೆ ದುಬೈಯಲ್ಲಿ. ನಾವು ಒಮ್ಮೆ ಟ್ರೈ ಮಾಡಿದೆ ಕತ್ತರಲ್ಲಿ, ಆವಾಗ ಇಲ್ಲಿ ಇವರದ್ದು ಕಾಂಪ್ಲಿಕೇಶನ್ ಆದಾಗ ಅದನ್ನು ಡ್ರಾಪ್ ಔಟ್ ಮಾಡಿದೆ.
ದುಬೈಯಲ್ಲಿ. ಓಕೆ ಓಕೆ,
ಇಲ್ಲಿಂದ ಸಪೋರ್ಟ್ ಇದ್ರೇ ಅಲ್ಲೆಲ್ಲ ಮಾಡಲಿಕ್ಕೆ ಆಗ್ತದೆ. ಟ್ರೈ ಮಾಡಿ ಅದಷ್ಟು ಈಸಿ ಅಲ್ಲ ನಮಗೆ ಅಲ್ಲಿ ಹೋಗಲಿಕ್ಕೆ.
ಹಾಂ,
ಒಂದು ಕಂಟ್ರಿ ಕಂಪ್ಲೀಟ್ ಚೇಂಜ್ ಆದಾಗ ಸ್ವಲ್ಪ ಅದಕ್ಕೆ ಆದ ಒಂದು, ಮತ್ತು ನಾನು ಅಷ್ಟು ಒಂದು ವೈಡ್ ಲುಕ್ ಇದ್ದ ಜನ ಅಲ್ಲ, ಸ್ವಲ್ಪ ಹಿಂಜರಿಯುವ ಮನಸ್ಸಿದ್ದ.
ಎಸ್, ಚೇಂಜ್ ಇರುತ್ತೆ. ಹಾಂ ಹಾಂ, ಅಲ್ಲ, 12 ಬ್ರಾಂಚ್ಗಳನ್ನು ಮಾಡಿದ್ದೀರಿ, ಅದು ಇಲ್ಲ ಇದ್ರೆ ಹೇಗೆ ಮಾಡ್ತೀರಿ ಅಂತ.
ಅದೇ ಹ್ಯಾಪನಿಂಗ್ಸ್ ಅಂತ ಹೇಳ್ಬೋದು. ಆದರೂ ಸ್ವಲ್ಪ ವಿಷನ್ ಇದೆ ನಮಗೆ, ಅದು ಬೇರೆ ವಿಷಯ.
ಎಸ್ ಎಸ್ ಎಸ್. ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿಲ್ಲ, ಪತ್ನಿ, ಮಕ್ಕಳು?
ನನಗೆ 4 ಮಕ್ಕಳು ಅಲ್ಹಮ್ದುಲಿಲ್ಲ.
4 ಮಕ್ಕಳು. ಓಕೆ
ಇಬ್ಬರು ಗಂಡು, ಇಬ್ಬರು ಹೆಣ್ಣು.
ಓಕೆ,
ಅವರು ನಮ್ಮ ವೈಫು ಹೌಸ್ ವೈಫ್.
ಎಸ್, 2 ಅಲ್ಲೇ.
ಮಕ್ಕಳೆಲ್ಲ ಕಲಿತಾ ಇದ್ದಾರೆ ಈಗ.
ಹಾಂ ಹಾಂ ಹಾಂ,
ಇಬ್ಬರು ಹೈಸ್ಕೂಲಲ್ಲಿದ್ದಾರೆ, ಒಬ್ಬರು US ಕಲಿತಾ ಇದ್ದಾರೆ, ಒಬ್ಬರು ಮೆಡಿಕಲಲ್ಲಿದ್ದಾರೆ.
ಓಕೆ ಓಕೆ ಓಕೆ. ಆ ಸಂದರ್ಭದಲ್ಲಿ ಎಸ್, ನಿಮ್ಮ ಆ 20ರ ಹರೆಯದಲ್ಲಿ ಅಂತ ಹೇಳಿದ್ವಲ್ಲ, ನಿಮ್ಮ ಎಜುಕೇಷನ್ ಎಲ್ಲ ಆಗಿತ್ತು, ಎಲ್ಲಿ ನಿಮ್ಮ ಬಾರ್ನ್ ಆಗಿತ್ತು, ಎಲ್ಲಿ ಹುಟ್ಟಿದ್ರಿ?
ಹೌದು. ನಾನು ಬಾರ್ನ್ ಕೇರಳ ಮಂಜೇಶ್ವರದಲ್ಲಿ.
ಕೇರಳ ಮಂಜೇಶ್ವರದಲ್ಲಿ,
ಆ್ಯಕ್ಚುಲಿ ಮಂಜೇಶ್ವರದ ಒಂದು ಕುಗ್ರಾಮ ಇದೆ ಮಚ್ಚಂಬಾಡಿ ಅಂತ,
ಮಚ್ಚಂಪಾಡಿ. ಎಸ್,
ಅಲ್ಲಿ ಬಾರ್ನ್. ನನ್ನ ತಂದೆಯವರೆಲ್ಲ ಅಲ್ಲಿಯವರು, ತಂದೆ ತಾಯಿಯವರೆಲ್ಲ ಅಲ್ಲಿಯವರು.
ಓಕೆ. ಯಾ, ಅಂದರೆ ಮಚ್ಚಂಪಾಡಿ ಅಂದರೆ ಕನ್ನಡ ಏರಿಯಾ ಆಗಿರುತ್ತೆ ಅದು ಅಲ್ಲ?
ಕನ್ನಡ ಏರಿಯಾ,
ಅಂದರೆ ಕೇರಳದ ಬಾರ್ಡರ್ ಅಂತ ಹೇಳಿದಾಗಲೇ ಮಲಯಾಳಂ ನೆನಪಾಗುತ್ತಲ್ಲ ಅದಕ್ಕೆ.
ಗಡಿನಾಡ ಕನ್ನಡ ಸಪ್ತಭಾಷಾ ಸಂಗಮ ಭೂಮಿ.
ಎಸ್, ಎಲ್ಲಿ ಕಲ್ತ್ರಿ ನೀವು ಆ ಸಂದರ್ಭದಲ್ಲಿ? ಎಲ್ಲಿ ಮಂಗಳೂರು, ದಕ್ಷಿಣ ಕನ್ನಡದಲ್ಲಿ ಕಲ್ತೀರಾ ಅಲ್ಲ ಆ ಕಡೆಯಲ್ಲಿ ಕಲ್ತೀರಾ?
ಇಲ್ಲ ಇಲ್ಲ, ಅದು ಆ್ಯಕ್ಚುಲಿ ಕನ್ನಡ ಅಲ್ಲ, ಮಂಜೇಶ್ವರ ಆ್ಯಕ್ಚುಲಿ.
ಕಲ್ತದ್ದು ಮಂಜೇಶ್ವರದಲ್ಲಿ.
ಒರಿಜಿನಲ್ ಕೇರಳ, ನಾನು ಕೇರಳಕ್ಕೆ ಮಲಯಾಳಿ.
ಓಕೆ,
ಆದರೆ ಕಲಿತದ್ದು ಕನ್ನಡ ಮೀಡಿಯಮಲ್ಲಿ.
yes yes
Kannada ಭಾಷೆ ಅದೆಲ್ಲ ಕಲೀಲಿಕ್ಕೆ ಆಗ ಒಂದು ಸುವರ್ಣ ಅವಕಾಶ ಸಿಕ್ಕಿತ್ತು ನನಗೆ.
yes yes yes. ನಿಮ್ಮ ಕಾಲೇಜು ಶಿಕ್ಷಣವನ್ನು
ನಾನು ಗವರ್ಮೆಂಟ್ ಕಾಲೇಜ್, GPM government ಕಾಲೇಜಲ್ಲಿ ಕಲಿತದ್ದು, ಮಂಜೇಶ್ವರದಲ್ಲಿ.
ಇಲ್ಲಿ ಮಚ್ಚಂಪಾಡಿಯಲ್ಲಿ, ಮಂಜೇಶ್ವರದಲ್ಲಿ. ಆ ಬಳಿಕ?
Govinda Pai memorial college, ನಿಮಗೆ ರಾಷ್ಟ್ರಕವಿ ಅವರ ಹೆಸರಲ್ಲಿರುವಂತಹ ಒಂದು, ಅದಕ್ಕೆ ಎರಡು ಗವರ್ಮೆಂಟ್ಗಳು ಅನುದಾನ ಕೊಡುವ ಒಂದು ಕಾಲೇಜ್ actually.
Yes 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 yes.
ಅಲ್ಲಿ ಕಲಿತದ್ದು ನಾನು.
ಓಕೆ, ನೀವು ಅದಕ್ಕಿಂತ ಫರ್ದರ್ ಎಜುಕೇಶನ್
ಮಾಡಿಲ್ಲ ನಾನು ಆ್ಯಕ್ಚುಲಿ BA ವರೆಗೆ ಅದು ಶಾರ್ಟ್ಕಟ್ ಮಾಡಿ ಅಲ್ಲಿ ನಾನು ಕಂಟಿನ್ಯೂ ಮಾಡಿದ್ದೆ ನಾನು ಸ್ವಲ್ಪ.
ಅದು BA ಎಲ್ಲಿ ಮಾಡಿದ್ರಿ? ಓ
ಮತ್ತು LLBಗೆ ಟ್ರೈ ಮಾಡಿದೆ, ಎಲ್ಲ ಮಿಕ್ಸ್ ಕಾಕ್ಟೈಲ್, ಯಾವುದು ಕಂಪ್ಲೀಟ್ ಆಗಲಿಲ್ಲ ಅಂತ ಹೇಳ್ಬೋದು.
ಓಕೆ ಓ ಓಕೆ. ನಿಮ್ಮ ಬಾಲ್ಯದಲ್ಲಿ ನಿಮಗೆ ಸಾಹಿತ್ಯದ ಬಗ್ಗೆ ಹೆಚ್ಚು ಒಲವು ಇತ್ತು, ಬರೀತಾ ಇದ್ರಿ ಅಂತ ಕೇಳಿದ್ದೇನೆ. ಏನಕ್ಕೆ ಅಂತ ನಿಮಗೆ ಸಾಹಿತ್ಯದ ಮೇಲೆ ಒಲವು ಬರುವುದಕ್ಕಿರುವ ಕಾರಣ ಏನಾಗಿತ್ತು?
ಆ್ಯಕ್ಚುಲಿ ನಾನು ಈ ಕನ್ನಡ ಭಾಷೆ ಅನ್ನುವ ಒಂದು ಅಭಿಮಾನ ಆ್ಯಕ್ಚುಲಿ ಬಂದದ್ದು ನಾನು ಗೋವಿಂದ ಪೈ ಕಾಲೇಜಿಗೆ ಜಾಯಿನ್ ಆದ ನಂತರ.
ಓ ಓಕೆ,
ಅಲ್ಲಿ ನಾವು ಕನ್ನಡ ಹೋರಾಟ ಸಮಿತಿ ಅಂತ ಒಂದು ಸಮಿತಿ ಇತ್ತು.
ಎಸ್ ಎಸ್ ಎಸ್.
ಅದರಿಂದ ಕೆಲವರ ಈ ಕನ್ನಡ ಸಾಹಿತಿಗಳೆಲ್ಲ ಟಚ್ ಆಯಿತು ನನಗೆ ಆ್ಯಕ್ಚುಲಿ. ಕಯ್ಯಾರ ಕಿಞ್ಞಣ್ಣ ರೈ ಮತ್ತು ಹಲವರ ನನಗೆ ಟಚ್ ಆಯಿತು ಆವಾಗ. You are Ananthamurthy ಅವರನ್ನು ನೋಡಿದ್ದು ನಾವು, ಕೆಲವರನ್ನು ನಾನು ನೋಡಿದೆ, ಹಲವರನ್ನು.
ಓಹೋ
ಡಾಕ್ಟರ್ GS Shivarudrappa ಅವರದ್ದೆಲ್ಲ ಕೃತಿಗಳನ್ನೆಲ್ಲ ಓದಿ, DVG, ಹಾಗೆ ನಾನು ಪ್ರಿಪೇರ್ ಮಾಡ್ತಾ ಇದ್ದೆ.
ಓಕೆ, ಓಹೋ ಓಹೋ. ಹಾಂ ಹಾಂ.
ಹಾಗೆ ನನಗೆ ಕನ್ನಡದಲ್ಲಿ ಸ್ವಲ್ಪ ಒಲವು ಬಂತಂತ ಹೇಳ್ಬೋದು.
ಸ್ಟೋರಿ ಬರೆದಿದ್ದೀರಾ? ಕವನ ಬರೆದಿದ್ದೀರಾ?
ಹಾಂ, ಬರೀತಾ ಇದ್ದೆ.
ಸ್ಟೋರಿ ಬರೀತಾ ಇದ್ದೀರಾ?
ದೊಡ್ಡ ರೀತಿಯಲ್ಲ, ನಿಮ್ಮಾಗೆಲ್ಲ, ಆದರೂ ಅಲ್ಪ ಸ್ವಲ್ಪ ಆವಾಗ ಬರೆದಿದ್ದೆ.
ಓಕೆ. ಏನು ಸಮಾಜದ ಬಗ್ಗೆ, ಸಮಾಜಕ್ಕೆ ನೀವು ಏನು ಹೇಳ್ತೀರಿ ಅಂತ, ಹೇಗೆ ಇರಬೇಕು?
ಸಮಾಜಕ್ಕೆ ಒಳ್ಳೆಯದನ್ನು ಮಾಡಲಿಕ್ಕೆ ಟ್ರೈ ಮಾಡಬೇಕು.
ಯಾ,
ಎಲ್ಲ ವಾಕ್ಸ್ ಆಫ್ ಲೈಫಲ್ಲಿ ಎಲ್ಲದರಲ್ಲಿ ಎಲ್ಲರೂ ಎಷ್ಟು ಒಳ್ಳೆಯದನ್ನು ಮಾಡಲಿಕ್ಕೆ ಆಗ್ತದೆ ಅಷ್ಟು ಮಾಡಬೇಕು, ವಿದೌಟ್ ಎಕ್ಸ್ಪೆಕ್ಟಿಂಗ್ ಎನಿಥಿಂಗ್. ಅದೇ ನಮ್ಮ ಒಂದು ಇದು. ಯಾರಾದರೂ ಹಾಗೆ ಮಾಡಿ. ಈಗ ನೀವು ಯಾವ ಫೀಲ್ಡಲ್ಲಿ ಇದ್ದೀರಿ ಅಲ್ಲಿ ಒಳ್ಳೆಯದನ್ನು ಕಾಣಲಿಕ್ಕೆ ಟ್ರೈ ಮಾಡಿ. ನಿಮ್ಮ ಜರ್ನಲಿಸಮ್ ಆಗ್ಬೋದು, ನನ್ನ ಈ ಬಿಸ್ನೆಸ್ ಫೀಲ್ಡ್ ಆಗ್ಬೋದು, ಮತ್ತೊಬ್ಬರು ಸಾಹಿತಿ ಆಗ್ಬೋದು. ಆ ಫೀಲ್ಡ್ ಒಳ್ಳೆಯದನ್ನು ಮಾಡಿದರೆ ಪ್ರಪಂಚ ಒಳ್ಳೆಯದಾಗ್ತದೆ, ನಮ್ಮನ್ನು ಫಾಲೋ ಮಾಡುವವರು ಒಳ್ಳೆಯದಾಗ್ತಾರೆ ಅಂತ
ಪಾಸಿಟಿವ್ ಆಗಿರಬೇಕು, ಸದಾ ಪಾಸಿಟಿವ್ ಆಗಿರೋದು.
ಪ್ರತೀಕ್ಷೆ ಬೇಕು, ಒಳ್ಳೆಯ ಪ್ರತೀಕ್ಷೆ.
ಓಕೆ
ಸೊಸೈಟಿಗೆ ಒಳ್ಳೆಯದನ್ನು ಮಾಡಲಿಕ್ಕೆ ಆಗ್ತದೆ, ಅದು ಮಾಡಬೇಕು. ನಾನು ನಮಗೆ ಚಾರಿಟಿ ಮಾಡಲಿಕ್ಕೆ ಆಗ್ತದೆ, ಅದು ಮಾಡಬೇಕು.
ಓಕೆ
ನಾವು ಮಾಡುವ ಕೆಲಸ ಎಲ್ಲ ಒಳ್ಳೆಯದನ್ನು ಮಾಡಿ.
ಓಕೆ. ಲತೀಫ್ ಯೂನಿವರ್ಸಲ್ ಅಂತ ಹೇಳಿದರೆ ಸೌದಿ ಅರೇಬಿಯಾದಲ್ಲಿ ಎಲ್ರಿಗೂ ಗೊತ್ತಿದೆ. ಬಟ್ ನಿಮ್ಮ ಊರಲ್ಲಿ ಹೇಗಿದೆ ನಿಮಗೆ? ಹಾಗೆ ಲತೀಫ್ ನಮ್ಮ ಮೊನ್ನೆ ಹುಡುಗ ಮಾರ್ರೆ ಈಗ ಯಾವ ಹಂತಕ್ಕೆ ಏರಿದ್ದಾರೆ, ಹೀಗೆ ಮಾತಾಡ್ತಾ ಇರ್ತಾರ ಅಥವಾ ಹೇಗೆ?
ನಾನು ಅದೇ ನಾನು ಒಬ್ಬರಲ್ಲಿ ಹಲವರಲ್ಲಿ ಒಬ್ಬರನ್ನಾಗಿ ಗುರುತಿಸಲಿಕ್ಕೆ ಇಷ್ಟಪಡೋದು.
ಓಕೆ, ನೀವು ಬ್ಯಾಕ್ ಬೆಂಚಿನ ಜನ ಅಂತ.
ಸಾಮಾನ್ಯ ವ್ಯಕ್ತಿ ನಾನು, ಸಾಮಾನ್ಯ ವ್ಯಕ್ತಿ.
ಎಸ್,
ಯಾಕಂದರೆ ನಾನು ಜನಗಳ ಮಧ್ಯೆ ಸಾಮಾನ್ಯನಾಗಿರಲಿಕ್ಕೆ ಪ್ರಯತ್ನ ಪಡ್ತೇನೆ.
ಓಕೆ
ಹಾಗೆಯೇ ನಾನು ಚೇಂಜ್
ಓಕೆ. ಊರಿನವರೆಲ್ಲ ಸೌದಿ ಅರೇಬಿಯಾಗೆ ಬಂದರೆ ನಿಮ್ಮನ್ನು ಮೀಟ್ ಆಗ್ತಾರೆ, ಬಂದು ನೋಡ್ತಾರೆ.
ಆಗ್ತಾರೆ. ಊರಲ್ಲಿ ನಾನು ಮನೆಗೆ ಹೋದರೆ ಎಲ್ಲರೂ ಬರ್ತಾರೆ. ನಮ್ಮ ಆಸುಪಾಸಿನ ವಿಟ್ಲ, ಪುತ್ತೂರು, ಕನ್ಯಾನ, ಉಪ್ಪಿನಂಗಡಿ ಆ ಲೆವೆಲಲ್ಲಿ ಎಲ್ಲ, ಮಂಜೇಶ್ವರ, ಕಾಸರಗೋಡು, ಕುಂಬ್ಳೆ ಎಲ್ಲ ನಮ್ಮ ಊರಲ್ಲಿ ಬರ್ತಾರೆ, ಇಲ್ಲೂ ಬರ್ತಾರೆ,
ನೀವು ಇಲ್ಲ ಇಲ್ಲಿಗೆ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಊರಲ್ಲಿ ಸೌದಿಗೆ ಬಂದರೆ ನಿಮ್ಮನ್ನು ಭೇಟಿಯಾಗಿ ಹೋಗ್ತಾರೆ.
ಮೀಟ್ ಆಗ್ತಾರೆ. ಅಂದರೆ ಅವರ ರಿಕ್ವೈರ್ಮೆಂಟ್ಸ್ ಇರ್ತದೆ, ಯಾರಾದರೂ ಪ್ರಾಬ್ಲಮ್ನಲ್ಲಿ ಇರ್ತಾರೆ.
ಯಾ ಯಾ ಎಸ್
ನಮಗೇನಾದರೂ ಎಷ್ಟು ನಮಗೆ ಸಾಧ್ಯತೆ ಇದೆ ಅಷ್ಟು ನಾವು ಮಾಡಲಿಕ್ಕೆ ಟ್ರೈ ಮಾಡ್ತೀವಿ.
ಎಸ್. ಪಬ್ಲಿಕ್ಗೆ ಏನೋ ಸಾರ್ವಜನಿಕರು ಏನಿದ್ದಾರೆ, ಬಹುಶಃ ನಿಮ್ಮ ಆರಂಭದ ಬದುಕಿನಿಂದ ಈವರೆಗಿನ ಈ ಸ್ಟೋರಿ ಏನಿದೆ, ಜರ್ನಿ ಏನಿದೆ, ಇದರಿಂದ ಏನಾದರೂ ತಿಳ್ಕೊಳ್ಬಹುದು, ಏನಾದರೂ ಪಡ್ಕೊಳ್ಬಹುದು ಮತ್ತು ಅವ್ರಿಗೆ ಏನಾದರೂ ಇನ್ಸ್ಪಿರೇಷನ್ ಆಗ್ಬೋದು ಅಂತ ನಾನು ಭಾವಿಸ್ತೇನೆ. ನಮ್ಮ ಜೊತೆ ಇಷ್ಟು ಹೊತ್ತು ಮಾತಾಡಿದೆ, ನಿಮಗೆ ಧನ್ಯವಾದ.
ಅವಕಾಶ ಕೊಟ್ಟದ್ದು ಧನ್ಯವಾದಗಳು.
Thank you, thank you. ವೀಕ್ಷಕರೇ, ಇದು ಲತೀಫ್ ಯೂನಿವರ್ಸಲ್ ಅವರ ಸಕ್ಸಸ್ ಸ್ಟೋರಿಯನ್ನ ನೀವು ಕೇಳಿದ್ರಿ.
ನೀವು ಯಾವ
ಇದು ಈ ಹೊತ್ತಿನ ವಿಶೇಷ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ನಿಮ್ಮ ಬಳಿಗೆ ಬರ್ತೇವೆ. ಅಲ್ಲಿವರೆಗೆ ವೀಕ್ಷಿಸ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.